ಜೆಡಿಎಸ್ ಪಕ್ಷ ಕಡೆಯಿಂದ ಶ್ರೀಮತಿ ವಿಜಯಲಕ್ಷ್ಮಿ ರಮೇಶ್ ನಮ್ಮ ತಾಯಿಯವರು ಈಗ ಡೆಪ್ಟಿ ಮೇರಿಗೆ ಡೆಪ್ಟಿ ಮೇರಿಗೆ ಅವ್ರಿಗೆ ಈಗ ನಾಮಿನೇಷನ್ ಫೈಲ್ ನಾವು ಈಗ ತಾನೇ ಒಳಗೆ ಹೋಗಿದ್ದಾರೆ, ಫೈಲ್ ಮಾಡಿ ಹೊರಗೆ ಬಂದಿದ್ದು. ನಮ್ ನಾಲ್ಕು ಕಾರ್ಪೊರೇಟರ್ಸ್ ಇದ್ದಾರೆ. ಇವತ್ತ ನಾವು ಜೆ ಡಿ ಎಸ್ ಕಡೆಯಿಂದ ಒಂದು ಕ್ಯಾಂಡಿಡೇಟ್ ನಾವು ಬಿ ಕಣಕ್ಕೆ ಇಳಿಸಿದ್ವು ಅಂತ ಇವತ್ತ ತಮ್ಗೊಂದು ಮಾಹಿತಿ ಕೊಡೋದು.
ಇಲ್ಲ, ಈಗಾಗಲೇ ಬಿಜೆಪಿ ಅವ್ರು ಏನಂದ್ರು ಅಂತ ನೀನೆ ಕೊನೆಗೆ ಏನ್ ಆಗ್ಲಿಲ್ವಾ?
ಬಿಜೆಪಿದವರು ನಗರ ಅಧ್ಯಕ್ಷರು ಆಗ್ಲಿ, ಅವರು ಹೈಕಮಾಂಡ್ ಆಗ್ಲಿ, ನಮ್ ಜಿಲ್ಲಾಧ್ಯಕ್ಷರ ಜೊತೆ ಆಗ್ಲಿ, ಹೈಕಮಾಂಡ್ ಜೊತೆ ಯಾವ್ದು ಚರ್ಚೆ ಆಗಿಲ್ಲ ಕ್ಯಾಂಡಿಡೇಟಿಗೆ ತಗೊಂಡು. ಕಾರ್ಪೊರೇಟರ್ಸ್ ಅಷ್ಟೇ ಇವರು ನಾವು ಅಲಯನ್ಸ್ ಇದ್ದು ಅಲಯನ್ಸ್ ಇದ್ದು ಅಂತ ಸುದ್ದಿ ಎಬ್ಬಿಸ್ತಾ ಇದ್ದಾರೆ. ಇವತ್ತು ಅದು ಅಲಯನ್ಸ್ ಇದ್ದವಾ ಇಲ್ಲೋ ಅಂತ ತಾವು ಮೀಡಿಯಾದವ್ರು ತಿಳ್ಕೊಬೇಕು, ನಾವು ಹೇಳಲ್ಲ. ಯಾಕಂದ್ರೆ ಇವತ್ತು ರಾಜ್ಯ ಮಟ್ಟದಾಗ, ಕೇಂದ್ರ ಮಟ್ಟದಾಗ ನಮ್ಮ ಪಕ್ಷ ಬಿಜೆಪಿ ಜೊತೆ ಅಲಯನ್ಸ್ ಇದೆ ನಮ್ಮ ವರಿಷ್ಠರು. ಈ ಕಲಬುರಗಿ ಜಿಲ್ಲೆದಾಗ ಈ ತರ ರಾಜಕೀಯ ನಡೀತಾ ಇದೆ ಬಿಜೆಪಿದವ್ರದ್ದು. ಅದಕ್ಕ ಈಗ ನಾವು ಆ ರೀತಿಲೇ ಯಾವ್ದು ಬಿಜೆಪಿದವ್ರು ನಮ್ ಕೋಆರ್ಡಿನೇಟ್ ಮಾಡಿಲ್ಲ, ಮಾತುಕತೆ ಆಗಿಲ್ಲ. ಈಗ ನಮ್ಮ ಪಕ್ಷದ ಒಂದು ಸ್ಟ್ಯಾಂಡ್ ಇರ್ಬೇಕಲ್ಲ. ಇವತ್ತು ನಾವು ಯಾವ ಪಾರ್ಟಿಗೆ ಸಪೋರ್ಟ್ ಮಾಡಬೇಕು ಅಂತಂದಾಗ ಅದು ಮೇಯರ್ ಕ್ಯಾಂಡಿಡೇಟ್ ನಾವು ಹಾಕ್ಬೇಕಾಗಿತ್ತು. ನಾವು ಅರ್ಧ ಮೇಯರ್ ಕ್ಯಾಂಡಿಡೇಟ್ ಹಾಕಿಲ್ಲ ಅಂದ್ರೆ ತಿಳ್ಕೊಬೇಕು ನಾವು ಬೆಂಬಲ ಇದ್ದೋ ಇಲ್ಲ ಅಂತ. ಇವತ್ತು ಸಿಂಗಲ್ ಪಾರ್ಟಿ, ಇವತ್ತು ನಾಲ್ಕು ಕ್ಯಾಂಡಿಡೇಟ್ಸ್ ನಾವು. ಇವತ್ತು ಈಗ ತಾನೇ ಕಾಂಗ್ರೆಸ್ದಾಗ ಈಗ ಯಾರ್ಯಾರು ಮೇಯರ್ಗೆ ಆಕಾಂಕ್ಷಿಗಳು ಇದ್ರು, ಈಗ ಅವ್ರಿಗೆ ಆಗಿಲ್ಲ ಅಂತ ಈಗ ತಾನೇ ಅಲ್ಲಿನೂ ಗದ್ದಲ ನಡೀತಾ ಇದೆ. ಈಗ ಕೆಲವ್ರು ಹೇಳ್ತಾರೆ ಮೇಯರ್ ಎಲೆಕ್ಷನ್ ಪೋಸ್ಟ್ಪೋಂಡ್ ಆಗ್ತದ, ಕೆಲವ್ರು ಹೇಳ್ತಾರೆ ಮೇಯರ್ ಎಲೆಕ್ಷನ್ ಆಗಲ್ಲ, ಕೆಲವ್ರು ಹೇಳ್ತಾರೆ ಏನೇನೋ ಸುದ್ದಿಗಳು ನಡೀತಾ ಇದೆ. ನಾವು ಇವತ್ತು ನಮ್ಮ ತಾಯಿಯವರಿಗೆ ವಾರ್ಡ್ ನಂಬರ್ ಹದಿನಾರು ಬಿ ಸಿ ಬಿ ನಲ್ಲಿ ಅವರು ಆಯ್ಕೆ ಆಗಿದ್ದು, B C B category deputy mayor category ಇದೆ. ಇವತ್ತು ನಾವು ನಾಮಿನೇಷನ್ ಮಾಡಿದ್ದು ಅಂತ ಇವತ್ತು ತಮ್ಮ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.
ಹೆಂಗಿದೆ ಸರ್ ಈಗ ಮೇಯರ್ ಚುನಾವಣೆ ಅನ್ನೋದು?
ನೋಡಿ, ಈಗ ಕಾಂಗ್ರೆಸ್ ಹನ್ನೊಂದು ಹನ್ನೆರಡು ಜನ ಇವತ್ತೇನು ಆಕಾಂಕ್ಷಿಗಳಿದ್ರು. ಇವತ್ತು ಎಲ್ಲಾ ಪಾರ್ಟಿದಾಗ ಎಲ್ಲರಿಗೂ ಕೇಳೋದು ರೈಟ್ಸ್ ಇದೆ. ಈ ಸಲ ಕಾಂಗ್ರೆಸ್ದಾಗ ಪೈಪೋಟಿ ಹೆಚ್ಚಿಗಿತ್ತು. ಇವತ್ತು ಹೈಕಮಾಂಡಿಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಎಲ್ಲರಿಗೂ ಸ್ವಲ್ಪ ತಲೆಬೇನಿ ಆಗಿತ್ತೇನೋ ಅನ್ನೋ ಅನ್ಸ್ತದ. ಈಗ ನೋಡೋಣ, ಈಗ ಹೈಕಮಾಂಡ್ ಕಾಂಗ್ರೆಸ್ದಾಗ ಏನಾಗ್ತದೋ, ಬಿಜೆಪಿ ಮೇಯರ್ ಆಗ್ತದೋ, ಏ ಜನತಾದಳದ ಡೆಪ್ಟಿ ಮೇಯರ್ ಆಗ್ತದೋ ಗೊತ್ತಿಲ್ಲ. ಅದು ಮುಂದಿನ ದಿನದಾಗ ಈಗ ಒಂದು ಎರಡು ಅಡಿ ತಾಸ್ದಾಗ ಗೊತ್ತಾಗ್ತದ ಯಾರು ಚುಕ್ಕಾಣಿ ಹಿಡಿತಾರಂತ.
ಕೇತಕಿ ಡೆವಲಪರ್ಸ್, ನಿಮ್ಮ ಕನಸಿನ ಮನೆಗಾಗಿ ಜಾಗ ಹುಡುಕ್ತಿದ್ದೀರಾ? ಕಲಬುರಗಿ ನಗರದಲ್ಲಿ ಕೇತಕಿ ಡೆವಲಪರ್ಸ್ನಿಂದ ಅತಿ ಉತ್ತಮವಾದ ಕೊಡುಗೆ. ಕಲಬುರಗಿ ಕೆಸರಟಗಿ ಪೊಲೀಸ್ ಟ್ರೈನಿಂಗ್ ಸೆಂಟರ್ ಹತ್ತಿರ ಹಾಗೂ ಕಣತಾಳ ಗ್ರಾಮದ ಹತ್ತಿರ ಜಿಡಿಎ ಅಪ್ರೂವ್ಡ್ ಆಗಿರುವ ಫ್ಲಾಟ್ಗಳು ಹಾಗೂ ಎಂಬತ್ತು ಪ್ರತಿಶತ ಬ್ಯಾಂಕ್ನಿಂದ ಲೋನ್ ಅಪ್ರೂವ್ಡ್ ಮಾಡಿಸಿಕೊಡಲಾಗುವುದು. S L Enclave N A town planning ಸಂಪೂರ್ಣ ಡೆವಲಪ್ಮೆಂಟ್ ಆಗಿರುವ ರೆಸಿಡೆನ್ಷಿಯಲ್ ಫ್ಲಾಟ್ ಬುಕಿಂಗ್ ಪ್ರಾರಂಭವಾಗಿದ್ದು, ಬ್ಯಾಂಕ್ ಲೋನ್ ಕೂಡ ಲಭ್ಯವಿದೆ. ಸಣ್ಣೂರು ಕ್ರಾಸ್ ಹತ್ತಿರ ಫ್ಲಾಟ್ಗಳು ಲಭ್ಯವಿದೆ.
ನವನಗರ ಚಂದಾಪುರದಲ್ಲಿ ಕೂಡ ಫ್ಲಾಟ್ಗಳು ಲಭ್ಯವಿದೆ. ಸಂಪೂರ್ಣ ಡೆವಲಪ್ಮೆಂಟ್ ಆಗಿರುವ ರೆಸಿಡೆನ್ಷಿಯಲ್ ಫ್ಲಾಟ್ ಬುಕಿಂಗ್ ಪ್ರಾರಂಭವಾಗಿದ್ದು, ಬ್ಯಾಂಕ್ ಲೋನ್ ಕೂಡ ಲಭ್ಯವಿದೆ. ಹತ್ತು ಎಕರೆ ಜಾಗದಲ್ಲಿ ಬಹುದೊಡ್ಡ ಪ್ರಾಜೆಕ್ಟ್ ಇದಾಗಿದ್ದು, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಗಾಂಧಿ ವೃತ್ತದ ಹತ್ತಿರ ವೀರೇಂದ್ರ ಪಾಟೀಲ್ ಬಡಾವಣೆ ಚಂದಾಪುರದಲ್ಲಿ ಫ್ಲಾಟ್ಗಳು ಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ಕೇತಕಿ ಡೆವಲಪರ್ಸ್, ಕುಬಾ ಫ್ಲಾಟ್, ಈಶ್ವರ್ ಮಂದಿರ ಎದುರುಗಡೆ, ಕಲಬುರಗಿ ಕಚೇರಿಗೆ ಭೇಟಿ ನೀಡಿ. ಸಂಪರ್ಕಿಸಬಹುದಾದ ಮೊಬೈಲ್ ನಂಬರ್ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಒಂದು ನಾಲ್ಕು ಎಂಟು ಒಂದು ಎಂಟು ನಾಲ್ಕು, nine four eight zero one four eight one eight four.